ಬೆಂಗಳೂರು ನಗರದಲ್ಲಿ ಅನೇಕ ಭಾಗಗಳಲ್ಲಿ ಗಣೇಶೋತ್ಸವ ನಡೀತಾ ಇದೆ ಸರ್ ಕಳೆದ ಒಂದು ವಾರದಿಂದ. ಆದರೆ ಇವತ್ತು ಯಲಹಂಕ ಉಪನಗರದಲ್ಲಿ ನಮಸ್ತೆಸ್ತು ಗಣೇಶ್ ಸಂಘದಿಂದ ಇವತ್ತು ನೀವು ಭಾಳ ಅದ್ದೂರಿಯಾಗಿ ಮಾಡ್ತಾ ಇದ್ದೀರಿ. ವಿಶೇಷವಾಗಿ ಆರು ಸಾವಿರ ಜನಕ್ಕೆ ಊಟ ಬಡಿಸಿದ್ರಿ ಸರ್. ಇದು ಹೇಗೆ ಸಾಧ್ಯ ಆಯ್ತು ಸರ್?
ಹಿಂದೂ ಧರ್ಮದಲ್ಲಿ ಗಣೇಶನ ಹಬ್ಬಕ್ಕೆ ಒಂದು ಪಾವಿತ್ರ್ಯತೆ ಇದೆ. ಆ ಧರ್ಮದಲ್ಲಿ ಹುಟ್ಟಿರೋಂಥ ಜನ ಪ್ರತಿಯೊಬ್ಬರೂ ಗಣೇಶ ಚತುರ್ಥಿ ಅಂದ್ರೇ ಒಂದು ಹಬ್ಬದ ವಾತಾವರಣದ ಸೃಷ್ಟಿ ಮಾಡಿ ಸಾಕಷ್ಟು ವರ್ಷಗಳಿಂದ ದೊಡ್ಡ ದೊಡ್ಡವ್ರು ಎಲ್ಲರೂ ಆಚರಣೆ ಮಾಡ್ಕೊಂಬಂದವ್ರೆ. ನಾವು ಎಂಟು ವರ್ಷ ಸತತವಾಗಿ ಈ ನಮಸ್ತೆಸ್ತು ಗೆಳೆಯರ ಬಳಗದಿಂದ ಎಲ್ಲ ಕಾರ್ಯಕರ್ತರ ಶ್ರಮದಿಂದ ಸಾವಿರಾರು ಜನಕ್ಕೆ ಅನ್ನದಾನ ಮಾಡ್ಕೊಂಡು ಬರ್ತಾಯಿದ್ದೀವಿ. ನಾವು ಆರ್ಕೆಸ್ಟ್ರಾ ಎಲ್ಲ ಕಾರ್ಯಕ್ರಮಗಳನ್ನು ಆಯೋಜನೆ ಮಾಡ್ತಿದ್ದೀವಿ. ಇವಾಗ ಅನ್ನದಾನ ಅನ್ನೋದು ಫಸ್ಟು ಸ್ಟಾರ್ಟ್ ಮಾಡಿದಾಗಿಂದ ಇವತ್ತವರೆಗೂ ಒಂದು ಆರೇಳು ಸಾವಿರ ಜನಕ್ಕೆ ಅನ್ನದಾನ ಮಾಡ್ಕೊಂಡು ಬಂದಿದ್ದೀವಿ. ಈ ಕಾರ್ಯಕ್ರಮ ಎಲ್ಲ ನಮ್ಮ ಹಿಂದೂ ಧರ್ಮದ ಕಾರ್ಯಕರ್ತರು ಎಲ್ಲರೂ ಗಣೇಶೋತ್ಸವ ಮಾಡಿದಾಗ ಎಲ್ಲ ಕಾರ್ಯಕ್ರಮಗಳು, ಸಾಂಸ್ಕೃತಿಕ ಕಾರ್ಯಕ್ರಮಗಳು ಕಟ್ ಮಾಡಿಬಿಟ್ರೆ ಅದು ಆಗಲ್ಲ, ಸಾಂಸ್ಕೃತಿಕ ಕಾರ್ಯಕ್ರಮನೂ ಬೇಕು. ಅದರ ಬಿಟ್ಟು ಹೊರತುಪಡಿಸಿ ಅನ್ನದಾನ ಅನ್ನೋದೇ ಒಂದಾದರೆ ಅನ್ನದಾನಕ್ಕೆ ಬೇರೆ ಪಾವಿತ್ರ್ಯತೆ ಇದೆ. ಆ ಅನ್ನದಾನದ ಮುಖಾಂತರವಾಗಿ ಎಲ್ಲ ಕಾರ್ಯಕ್ರಮ ಸಹ ಮಾಡಿದ್ರೆ ಇದೊಂದು ಧರ್ಮಕ್ಕೂ ಮತ್ತು ಆ ಗಣೇಶೋತ್ಸವಕ್ಕೂ ಒಂದು ಅರ್ಥಗರ್ಭಿತವಾಗಿರ್ತದೆ ಅನ್ನೋದು ನಮ್ಮ ಭಾವನೆ.
ನಿಮ್ಮ ಹೆಸರು ಸರ್?
ರಾಜಣ್ಣ.
ವಿಶೇಷವಾಗಿ ಇಂದು ಸಂಜೆ ನಿಮ್ಮ ಸಂಘದ ವತಿಯಿಂದ ಏನು ಕಾರ್ಯಕ್ರಮ ಹಮ್ಮಿಕೊಂಡಿದೆ ಸರ್?
ಇವತ್ತು ಎರಡನೇ ದಿವಸದ ಕಾರ್ಯಕ್ರಮ ಈಗಾಗಲೇ ನಾವು ಹೇಳಿರೋ ಹಾಗೆ ನಮ್ಮ ಅನ್ನ ಸಂತರ್ಪಣೆ ಕಾರ್ಯಕ್ರಮ ಈಗ ಭಾಳ ಅದ್ಧೂರಿಯಾಗಿ ಸುಮಾರು ಆರರಿಂದ ಏಳು ಸಾವಿರ ಜನಕ್ಕೆ ನಾವು ಇಲ್ಲಿ ಭೋಜನದ ವ್ಯವಸ್ಥೆ ಮಾಡಿದ್ವಿ. ತುಂಬ ಅದ್ಭುತವಾಗಿ ನಡೆದಿದೆ. ಯಾರಿಗೂ ಏನು ಕಡಿಮೆ ಆಗದಿರಂಗೆ ಎಲ್ಲ ರೀತಿ ಭೋಜನ ವ್ಯವಸ್ಥೆ ತುಂಬ ಅಚ್ಚುಕಟ್ಟಾಗಿ ನಮ್ಮ ಒಂದು ಸಂಘದಿಂದ ಆಗಿದೆ. ನಮ್ಮ ಸಂಘದ ಪ್ರತಿಯೊಬ್ಬ ಸದಸ್ಯರು ಭಾಳ ಶ್ರಮದಿಂದ ಈ ಒಂದು ಕಾರ್ಯಕ್ರಮ ಯಶಸ್ವಿಯಾಗಲಿ ಎಲ್ಲರೂ ಕಾರಣಕರ್ತರು ಅಂತ ಹೇಳಕ್ಕೆ ಇಚ್ಛೆ ಪಡ್ತೀನಿ. ಈಗ ನಾವು ಸಂಜೆ ನಮ್ಮದು ಒಂದು ಆರ್ಕೆಸ್ಟ್ರಾ ಕಾರ್ಯಕ್ರಮ ಇದೆ. ನಮ್ಮ ಶಿವಮೊಗ್ಗದಿಂದ ಸುಚಿ ವಾದ್ಯಗೋಷ್ಠಿ ತಂಡದವರು ಇವತ್ತು ಬರ್ತಾ, ಹೆಸರಾಂತ ವಾದ್ಯಗೋಷ್ಠಿಯವರು ಶಿವಮೊಗ್ಗ ಕಡೆ, ಅವ್ರನ್ನ ಇವತ್ತು ನಾವು ಇಲ್ಲಿ ಕರೆಸ್ತಾ ಇದ್ದೀವಿ. ಆಲ್ರೆಡಿ ಅವರೆಲ್ಲ ಬಂದಿದ್ದಾರೆ, ಈಗ ತಯಾರಿ ಆಗ್ತಾ ಇದೆ. ಇವತ್ತು ಸಂಜೆ ಆರ್ಕೆಸ್ಟ್ರಾ ಕಾರ್ಯಕ್ರಮ ಇರುತ್ತೆ. ಹಾಗೂ ಕೆಲವು ಗಣ್ಯ ವ್ಯಕ್ತಿಗಳನ್ನ ನಾವು ಇವತ್ತು ಸನ್ಮಾನ ಮಾಡೋಂಥ ಕಾರ್ಯಕ್ರಮನೂ ಅದ್ರ ಮಧ್ಯೆ ಇಟ್ಕೊಂಡಿದ್ದೀವಿ. ನಾಳೆ ಪ್ರತಿ ವರ್ಷದಂಗೆ ಸಾಮೂಹಿಕ ಗಣೇಶೋತ್ಸವದಲ್ಲಿ ನಮ್ಮ ಗಣೇಶೋತ್ಸವದ ಒಂದು ವಿಸರ್ಜನೆ ಕೂಡ ನಾಳೆ ಇಟ್ಕೊಂಡಿದ್ದೀವಿ.
ಸರ್, ಮೂರು ದಿನಗಳ ಕಾಲ ಭಾಳ ಅದ್ದೂರಿಯಾಗಿ ನಡ್ಸ್ಕೊಂಡು ಬರ್ತಾ ಇದ್ದಾರೆ. ಜೊತೆಗೆ ಎಂಟು ವರ್ಷಗಳಿಂದ ಭಾಳ ಅಚ್ಚುಕಟ್ಟಾಗಿ ನಡ್ಸ್ಕೊಂಡು ಬರ್ತಾ ಇದ್ದಾರೆ ಸರ್. ಈ ಸಂದರ್ಭದಲ್ಲಿ ಈ ವರ್ಷದ ಕಾರ್ಯಕ್ರಮದ ಬಗ್ಗೆ ನಿಮ್ಮ ಮನದಾಳದ ಮಾತು.
ಇದು ಎಂಟನೇ ವರ್ಷದ ಗಣೇಶ ಆಚರಣೆ ಮಾಡ್ತಾ ಇದ್ದೇವೆ. ನಮಸ್ತೆಸ್ತು ಗೆಳೆಯ ಬಳಗದಿಂದ ಸಂಘ ವರ್ಷ ವರ್ಷವೂ ಬೆಳೀತಾನೆ ಇದೆ. ಸಂಘದ ಸದಸ್ಯರು ಎಲ್ಲ ಶ್ರಮಪಟ್ಟು ಕೆಲಸ ಮಾಡಿದ್ದಾರೆ. ಸೊ ಎಲ್ಲ ನಮ್ಮಲ್ಲಿ ಎಲ್ಲ ಚೆನ್ನಾಗಿ ಒಗ್ಗಟ್ಟಿದೆ. ಹಾಗಾಗಿ ಪ್ರತಿ ವರ್ಷ ಇನ್ನೂ ಅದ್ಧೂರಿಯಾಗೇ ಮಾಡ್ತಾಯಿದ್ದೀವಿ. ಈ ವರ್ಷವೂ ಎಲ್ಲ ವರ್ಷದಂಗೆ ಈ ವರ್ಷ ಇನ್ನೂ ಅನ್ನದಾನ ಇನ್ನೂ ಜಾಸ್ತಿನೇ ಆಗಿದೆ. ಶಾಸಕರಾದ ಎಸ್ ಆರ್ ವಿಶ್ವನಾಥ್ರವರು ನಿನ್ನೆ ಬಂದಿದ್ದರು, ಇವತ್ತು ಬಂದರು. ಅವರು ಅದೇ ಹೇಳ್ತಾಯಿದ್ರು, ಅನ್ನದಾನದನೇ ಶ್ರೇಷ್ಠ ದಾನ ಅಂತ. ಸೊ ನೀವೆಲ್ಲ ಕಾರ್ಯಕ್ರಮ, ಆರ್ಕೆಸ್ಟ್ರಾ ಎಲ್ಲ ಮಾಡ್ತೀರಾ, ಬಟ್ ಒಂದು ಕಮ್ಮಿ ಮಾಡಿ ಇದೇ ಥರ ಎಲ್ಲ ಮಾದರಿಯಾಗಿ ಬೇರೆಯವರು ನೋಡೋ ಥರ ನೀವು ಮಾಡ್ತಾಯಿದ್ದೀರ. ನಮಸ್ತೆಸ್ತು ಗೆಳೆಯರ ಬಳಗದಿಂದ ಮಾಡ್ತಾಯಿದ್ದೀರ, ಇದೇ ಶ್ರೇಷ್ಠ ದಾನ ಅಂತ ಹೇಳಿ ನಮಗೂ ಸ್ವಲ್ಪ ಇನ್ನು ಇದೇ ಥರ ನಮ್ಮ ಅಧ್ಯಕ್ಷರು ಮಧು ಅವರು ಮತ್ತು ಜಯರಾಮ್ ಶೆಟ್ಟರು, ನಮ್ಮ ಸಂಘದ ಮಾರ್ಗದರ್ಶಕರು ಎಲ್ಲರೂ ಇದೇ ಥರ ಇನ್ನೂ ಚೆನ್ನಾಗಿ ಮಾಡ್ಕೊಂಡು ಹೋಗೋಣ ಅಂತ ನಮ್ಮ ಆಸೆ.
ಎಲ್ಲರೂ ಎಲ್ಲರೂ ನಮ್ಮ ನಮಸ್ತೆ ಗಣೇಶ ಗೆಳೆಯರ ಬಳಗಕ್ಕೆ ಪಕ್ಷ, ಜಾತಿ, ಮತ ಭೇದ, ಶತ್ರು ಮಿತ್ರ ಏನಿಲ್ಲ, ಎಲ್ಲ ಒಗ್ಗಟ್ಟಾಗಿ ಮಾಡುವಂಥ.